ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಿರಾಟ್ ಕೊಹ್ಲಿ ಇಡೀ ವಿಶ್ವಕ್ಕೆ ಚಿರಪರಿಚಿತವಾದ ಹೆಸರು. ತನ್ನ ಶಿಸ್ತು ಜೀವನ ಹಾಗೂ ಆಟದ ಮೂಲಕ ಜನಮನ ಸೆಳೆದ ಕ್ರೀಡಾಪಟು ವಿರಾಟ್ ಕೊಹ್ಲಿ ಅಂದಾಕ್ಷಣ ಹುರುಪು, ಧೈರ್ಯ, ಶ್ರದ್ಧೆ, ಗೌರವ ಹಾಗೂ ಪ್ರೀತಿ ನೆನಪಿಗೆ ಬರುತ್ತೆ. ದೊಡ್ಡವರು ಚಿಕ್ಕವರೆನ್ನದೆ ಅತ್ಯಂತ ವಿನಮ್ರತೆಯಿಂದ ಗೌರವಾಧಾರಗಳಿಂದ ಆಧರಿಸುವ ವ್ಯಕ್ತಿತ್ವವೇ ವಿರಾಟ್ ಕೊಹ್ಲಿಯದ್ದು. ಸತತ ಹದಿನೆಂಟು ವರ್ಷಗಳಿಂದಲೂ ಆರ್ ಸಿ ಬಿ ತಂಡದೊಂದಿಗೆ ಕೈಜೋಡಿಸಿ ಸೋಲು ಅಪಮಾನಗಳನ್ನು ಮೆಟ್ಟಿ ನಿಂತು ಕಡೆಗೂ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ I P L ಆವೃತ್ತಿಯಲ್ಲಿ ಚಾಂಪಿಯನ್ಸ್ ಕಿರೀಟವನ್ನು ಮುಡಿಗೇರಿಸಿಕೊಂಡಂತಹ ಸಾಧಕ ಅದು ವಿರಾಟ್ ಕೊಹ್ಲಿ. ಹೀಗೆ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ ಕ್ರೀಡಾಪಟು ಅನ್ನೋ ಹೆಗ್ಗಳಿಕೆ ಕೂಡ ಕೊಹ್ಲಿಯ ತೆಕ್ಕೆಯಲ್ಲಿದೆ. ಇಂದಿಗೆ ಕಾಣುವ ಕೊಹ್ಲಿಯ ಬದುಕು ನಾವಂದುಕೊಂಡಂತಿಲ್ಲ. ಆತ ಪಟ್ಟ ಶ್ರಮ, ಅನುಭವಿಸಿದ ಯಾತನೆ, ಅವಮಾನ ಎಂಥದ್ದು ಅನ್ನೋದೇ ನಿಜಕ್ಕೂ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗತ್ತೆ. ಬನ್ನಿ ಹಾಗಿದ್ರೆ ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಕೊಹ್ಲಿಯ ಕುರಿತಾದ ಕೆಲವೊಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ವಿರಾಟ್ ಕೊಹ್ಲಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟರ ನವೆಂಬರ್ ಐದರಂದು ದೆಹಲಿಯ ಉತ್ತಮ್ ನಗರದಲ್ಲಿ. ತಂದೆ ಪ್ರೇಮ್ ಕೊಹ್ಲಿ, ತಾಯಿ ಸರೋಜ್ ಕೊಹ್ಲಿ. ತಂದೆ ಕ್ರಿಮಿನಲ್ ವಕೀಲರಾಗಿದ್ದವರು, ತಾಯಿ ಗೃಹಿಣಿ. ಈ ದಂಪತಿಗಳ ಮೂರನೇ ಮಗನಾಗಿ ಜನಿಸ್ತಾರೆ ವಿರಾಟ್. ಚಿಕ್ಕ ವಯಸ್ಸಿನಲ್ಲಿ ಚೀಕು ಎಂದು ಪ್ರೀತಿಯಿಂದ ಮನೆ ಮಂದಿಯೆಲ್ಲ ಕರೀತಿರ್ತಾರೆ. ಕೊಹ್ಲಿಗೆ ವಿಕಾಸ್ ಎಂಬ ಅಣ್ಣ ಮತ್ತು ಭಾವನಾ ಎಂಬ ಅಕ್ಕ ಇದ್ದಾರೆ. ಆಡಿದ್ದು ಬೆಳೆದಿದ್ದು ಬಾಲ್ಯವನ್ನ ಕಳೆದಿದ್ದೆಲ್ಲವೂ ದೆಹಲಿಯ ಉತ್ತಮ್ ನಗರದಲ್ಲಿಯೇ. ವಿಶಾಲ್ ಭಾರತಿ ಪಬ್ಲಿಕ್ ಸ್ಕೂಲ್ ಮತ್ತು ಸೇವಿಯರ್ ಕಾನ್ವೆಂಟ್ನಲ್ಲಿ ವ್ಯಾಸಂಗ ಮಾಡ್ತಾರೆ. ಹೀಗೆ ಸುಂದರವಾಗಿದ್ದ ವಿರಾಟನ ಬಾಲ್ಯದಲ್ಲೊಂದು ಬಿರುಗಾಳಿ ಬೀಸಿತ್ತು. ಕೊಹ್ಲಿಯ ತಂದೆ ಅನಾರೋಗ್ಯಕ್ಕೀಡಾಗಿ ಒಂದು ತಿಂಗಳ ಕಾಲ ಹಾಸಿಗೆ ಹಿಡಿದಿದ್ರು. ಆದರೆ ಚೇತರಿಕೆ ಕಾಣದೆ ಡಿಸೆಂಬರ್ ಹದಿನೆಂಟು ಎರಡ್ ಸಾವಿರದ ಆರರಂದು ಹೃದಯಾಘಾತದಿಂದ ನಿಧನರಾಗ್ತಾರೆ. ಇತ್ತ ಕಡೆ ವಿರಾಟ್ ತಂದೆಯ ಮಾರ್ಗದರ್ಶನದಿಂದ ವಂಚಿತನಾದ. ಅವರ ತಂದೆ ಪ್ರಾದೇಶಿಕ ಮಟ್ಟದಲ್ಲಿ ಕ್ರಿಕೆಟ್ ಆಡಿದ್ದರಿಂದಾಗಿ ಕ್ರಿಕೆಟ್ ಕೊಹ್ಲಿಯ ರಕ್ತದಲ್ಲೇ ಇತ್ತು. ಮಗನನ್ನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪ್ಲೇಯರ್ ಮಾಡಬೇಕೆಂಬ ಕನಸು ಪ್ರೇಮ್ ಕೊಹ್ಲಿ ಅವರದಾಗಿತ್ತು. ಅವರ ಕುಟುಂಬದ ಪ್ರಕಾರ ಇನ್ನು ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎಂಬಂತೆ ಕೊಹ್ಲಿ ಮೂರು ವರ್ಷದವನಾಗಿದ್ದಾಗ ಕ್ರಿಕೆಟ್ ಬಗ್ಗೆ ಅತೀವ ಒಲವಿತ್ತಂತೆ. ಮಗುವಾಗಿದ್ದಾಗಲೇ ಬ್ಯಾಟ್ ಹಿಡಿದು ಬೌಲಿಂಗ್ ಮಾಡುವಂತೆ ತಂದೆಗೆ ಪೀಡಿಸುತ್ತಿದ್ದನಂತೆ. ಅವರ ತಾಯಿಯ ಪ್ರಕಾರ ಅವರ ತಂದೆಯ ಮರಣದ ನಂತರ ಕೊಹ್ಲಿಯ ವರ್ತನೆ ಗಮನಾರ್ಹವಾಗಿ ಬದಲಾಯಿತು. ಕೊಹ್ಲಿ ಕ್ರಿಕೆಟನ್ನ ಅತಿ ಹೆಚ್ಚಾಗಿ ಗೌರವಿಸಲು ಪ್ರಾರಂಭಿಸಿದನಂತೆ. ತದನಂತರದಲ್ಲೇ ಕ್ರಿಕೆಟನ್ನ ಗಂಭೀರವಾಗಿ ತೆಗೆದುಕೊಂಡ.
ಆಟದ ಸಮಯಕ್ಕೆ ಆದ್ಯತೆ ನೀಡಿದ, ಕ್ರೀಡೆಗೆ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡ. ಅಲ್ಲದೆ ಕೆಲವೊಮ್ಮೆ ಅವರ ತಂದೆಯ ಫೋಟೋವನ್ನ ನೋಡುತ್ತಲೇ ಅದೇನನ್ನೋ ಚಡಪಡಿಸುತ್ತಿದ್ದನಂತೆ, ಭಾವುಕನಾಗುತ್ತಿದ್ದನಂತೆ. ಏನಾದರೂ ತನ್ನಿಂದ ತಪ್ಪಾದರೆ ತನ್ನ ತಂದೆಯ ಫೋಟೋ ಮುಂದೆ ನಿಂತು ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಎಂದು ಭಾವುಕನಾಗುತ್ತಿದ್ದನಂತೆ. ಅಲ್ಲದೆ ಹಲವು ಬಾರಿ ತನ್ನ ತಂದೆಯೊಂದಿಗೆ ಕನಸಿನಲ್ಲಿ ಮಾತನಾಡಿದೆ, ಅವರು ನನ್ನೊಂದಿಗಿದ್ದಾರೆ ಎಂಬ ಆತ್ಮವಿಶ್ವಾಸ ಕೊಹ್ಲಿಗೆ ಅಧಿಕವಾಗುತ್ತಾ ಹೋಯಿತು ಅಂತಾರೆ ಅವರ ತಾಯಿ ಸರೋಜ್ ಕೊಹ್ಲಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪಶ್ಚಿಮ ದೆಹಲಿ ಕ್ರಿಕೆಟ್ ಅಕಾಡೆಮಿಯನ್ನು ತೆರೆದಾಗ ಕೊಹ್ಲಿಯನ್ನ ಅಕಾಡೆಮಿಯ ಮೊದಲ ಬ್ಯಾಚ್ಗೆ ಅವರ ತಂದೆ ಸೇರಿಸ್ತಾರೆ. ಅವರ ಬಾಲ್ಯದ ಮೊಟ್ಟ ಮೊದಲ ಗುರುಗಳೇ ರಾಜ್ಕುಮಾರ್ ಶರ್ಮಾ. ಕಳೆದ ಐಪಿಎಲ್ ಆವೃತ್ತಿಯಲ್ಲಿ ಅವರ ಆಶೀರ್ವಾದವನ್ನು ಪಡೆದಿದ್ದ ವಿಡಿಯೋ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಕೊಹ್ಲಿ ಎರಡ್ ಸಾವಿರದ ಎರಡು ಮತ್ತು ಮೂರರ ಸಾಲಿನ ಪಾಲಿ ಉಮ್ರಿಗರ್ ಟ್ರೋಫಿಯಲ್ಲಿ ಹದಿನೈದು ವರ್ಷದೊಳಗಿನ ದೆಹಲಿಯ ತಂಡದೊಂದಿಗೆ ಮೊದಲಿಗೆ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡ್ತಾನೆ. ನಂತರ ಕೊಹ್ಲಿಯನ್ನ ಎರಡ್ ಸಾವಿರದ ಮೂರು ನಾಲ್ಕರ ವಿಜಯ್ ಮರ್ಚೆಂಟ್ ಟ್ರೋಫಿಗಾಗಿ ದೆಹಲಿಯ ಹದಿನೇಳು ವರ್ಷದ ಒಳಗಿನ ತಂಡಕ್ಕೆ ಆಯ್ಕೆ ಮಾಡಲಾಗುತ್ತೆ. ಅಲ್ಲಿ ಕೊಹ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರನಾಗಿ ಹೊರಹೊಮ್ಮಿದ. ಹದಿನೆಂಟನೇ ವಯಸ್ಸಿನಲ್ಲಿ ಕೊಹ್ಲಿ ತಮಿಳುನಾಡು ವಿರುದ್ಧ ದೆಹಲಿ ಪರ ಪ್ರಥಮ ದರ್ಜೆ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ. ಆ ಪಂದ್ಯದಲ್ಲಿ ಕೊಹ್ಲಿ ಕೇವಲ ಹತ್ತು ರನ್ ಗಳಿಸಿದ್ದನಷ್ಟೇ. ಜುಲೈ ಎರಡ್ ಸಾವಿರದ ಎರಡರಲ್ಲಿ ಭಾರತದ ಇಂಗ್ಲೆಂಡ್ ಪ್ರವಾಸದ ಸಮಯದಲ್ಲಿ ಹತ್ತೊಂಬತ್ತು ವರ್ಷ ವಯಸ್ಸಿನ ತಂಡಕ್ಕೆ ಪಾದಾರ್ಪಣೆ ಮಾಡ್ದ. ಆ ಆವೃತ್ತಿಯಲ್ಲಿ ಭಾರತವು ಏಕದಿನ ಮತ್ತು ಟೆಸ್ಟ್ ಸರಣಿಗಳನ್ನು ಗೆದ್ದುಕೊಳ್ತು. ಮುಂದಿನ ವರ್ಷ ಅಂದರೆ ಎರಡ್ ಸಾವಿರದ ಏಳರಲ್ಲಿ ಕೊಹ್ಲಿ ತಮ್ಮ ಟಿ ಟ್ವೆಂಟಿಯ ಚೊಚ್ಚಲ ಪ್ರವೇಶವನ್ನು ಮಾಡ್ತಾರೆ. ನಂತರ ಅಂತಾರಾಜ್ಯ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ನಲ್ಲಿ ನೂರ ಎಪ್ಪತ್ತೊಂಬತ್ತು ರನ್ಗಳೊಂದಿಗೆ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರನಾಗಿ ಹೊರಹೊಮ್ಮುತ್ತಾನೆ. ಕೊಹ್ಲಿಯ ಕುಟುಂಬವು ಎರಡ್ ಸಾವಿರದ ಹದಿನೈದರವರೆಗೂ ಪಶ್ಚಿಮ ವಿಹಾರ್ನ ಮೀರಾ ಬಾಗ್ನಲ್ಲಿ ವಾಸಿಸುತ್ತಿತ್ತು. ನಂತರ ಅವರು ಗುರುಗಾಂವ್ಗೆ ಸ್ಥಳಾಂತರಗೊಳ್ತಾರೆ. ಎರಡ್ ಸಾವಿರದ ಎಂಟು ಕೊಹ್ಲಿಯ ಜೀವನವೇ ಬದಲಾಯಿಸಿದ ವರ್ಷ. ಮೊದಲನೆಯದಾಗಿ ಕೊಹ್ಲಿ ಹತ್ತೊಂಬತ್ತು ವರ್ಷದೊಳಗಿನವರ ಕ್ರಿಕೆಟ್ ವಿಶ್ವಕಪ್ ವಿಜೇತ ತಂಡದ ನಾಯಕತ್ವವನ್ನು ವಹಿಸ್ತಾರೆ. ಎರಡನೇದಾಗಿ ಐಪಿಎಲ್ಗಾಗಿ ಯುವ ಆಟಗಾರರ ಒಪ್ಪಂದದ ಮೇಲೆ ಆರ್ಸಿಬಿ ಅವರನ್ನ ಮೂವತ್ತು ಸಾವಿರ ಡಾಲರ್ಗೆ ಖರೀದಿಸಿತ್ತು. ಮೂರನೆಯದಾಗಿ ಕೊಹ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾದಾರ್ಪಣೆ ಮಾಡ್ತಾರೆ. ಹೀಗೆ ಭುಜದ ನೋವಿನಿಂದ ಬಳಲುತ್ತಿದ್ದ ಕೊಹ್ಲಿ ಚೇತರಿಸಿಕೊಂಡ ನಂತರ ಶ್ರೀಲಂಕಾದಲ್ಲಿ ನಡೆದ ತ್ರಿಕೋನ ಸರಣಿಯಲ್ಲಿ ಗಂಭೀರ್ ಬದಲಿಗೆ ಸ್ಥಾನವನ್ನು ಪಡೆದರು ಮತ್ತು ಯುವರಾಜ ಸಿಂಗ್ ಗಾಯದಿಂದ ಚೇತರಿಸಿಕೊಳ್ಳುತ್ತಿದ್ದಾಗ ಎರಡ್ ಸಾವಿರದ ಒಂಬತ್ತರ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡಿದ್ರು. ಎರಡ್ ಸಾವಿರದ ಹತ್ತರಲ್ಲಿ ಬಾಂಗ್ಲಾದೇಶದಲ್ಲಿ ನಡೆದ ತ್ರಿಕೋನ ಏಕದಿನ ಪಂದ್ಯಾವಳಿಯಲ್ಲಿ ಸಚಿನ್ ಅವರಿಗೆ ವಿಶ್ರಾಂತಿ ನೀಡಲಾಗಿತ್ತು. ಇದರಿಂದಾಗಿ ಕೊಹ್ಲಿ ಪ್ರತಿ ಪಂದ್ಯದಲ್ಲೂ ಆಡುವ ಅವಕಾಶ ಸಿಕ್ತು. ಬಾಂಗ್ಲಾದೇಶದಲ್ಲಿ ಅವರ ಅದ್ಭುತ ಪ್ರದರ್ಶನದಿಂದಾಗಿ ಆಗಿನ ನಾಯಕ ಎಂಎಸ್ ಧೋನಿ ಅವರನ್ನ ಹಾಡಿ ಹೊಗಳುತ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ವಿಶ್ವಕಪ್ ಗೆದ್ದ ತಂಡದ ಭಾಗವಾಗಿದ್ದ ಕೊಹ್ಲಿ ವಿಶ್ವಕಪ್ನ ಚೊಚ್ಚಲ ಪಂದ್ಯದಲ್ಲಿ ಶತಕ ಬಾರಿಸಿದ ಮೊದಲ ಭಾರತೀಯ ಬ್ಯಾಟ್ಸ್ಮನ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಕಿಂಗ್ಸ್ಟನ್ನಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಟೆಸ್ಟ್ಗೆ ಪಾದಾರ್ಪಣೆ ಮಾಡಿದ ಕೊಹ್ಲಿ ಸರಣಿಯಲ್ಲಿ ಕಳಪೆ ಪ್ರದರ್ಶನ ನೀಡ್ತಾರೆ. ಐದು ಇನ್ನಿಂಗ್ಸ್ಗಳಲ್ಲಿ ಕೇವಲ ಎಪ್ಪತ್ತಾರು ರನ್ಗಳನ್ನು ಗಳಿಸಲು ಶಕ್ತರಾಗ್ತಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ವಿಶ್ವಕಪ್ ಪಂದ್ಯದಲ್ಲಿ ಪಾಕಿಸ್ತಾನ ವಿರುದ್ಧ ಶತಕ ಗಳಿಸಿದ ಮೊದಲ ಭಾರತೀಯ ಬ್ಯಾಟ್ಸ್ಮನ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ದಕ್ಷಿಣ ಆಫ್ರಿಕಾದ ಭಾರತದ ಪ್ರವಾಸದ ಸಮಯದಲ್ಲಿ ಕೊಹ್ಲಿ ತಮ್ಮ ಇಪ್ಪತ್ತೇಳನೇ ಇನ್ನಿಂಗ್ಸ್ನಲ್ಲಿ ಈ ಸಾಧನೆಯನ್ನ ಮಾಡುವ ಮೂಲಕ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಸಾವಿರ ರನ್ ಗಳಿಸಿದ ವಿಶ್ವದ ಅತ್ಯಂತ ವೇಗದ ಬ್ಯಾಟ್ಸ್ಮನ್ ಎನಿಸಿಕೊಳ್ತಾರೆ. ಆಸ್ಟ್ರೇಲಿಯಾದ ಏಕದಿನ ಪ್ರವಾಸದ ಸಮಯದಲ್ಲಿ ಕೊಹ್ಲಿ ಏಕದಿನ ಪಂದ್ಯಗಳಲ್ಲಿ ಏಳು ಸಾವಿರ ರನ್ಗಳನ್ನು ಗಡಿದಾಟಿದ ವಿಶ್ವದ ಅತ್ಯಂತ ವೇಗದ ಬ್ಯಾಟ್ಸ್ಮನ್ ಮತ್ತು ಇಪ್ಪತ್ತೈದು ಶತಕಗಳನ್ನು ಗಳಿಸಿದ ಅತ್ಯಂತ ವೇಗದ ಬ್ಯಾಟ್ಸ್ಮನ್ ಆಗಿ ಹೊರಹೊಮ್ಮುತ್ತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಶ್ರೀಲಂಕಾ ವಿರುದ್ಧದ ಮೂರು ಪಂದ್ಯಗಳ ಟೆಸ್ಟ್ ಸರಣಿಯಲ್ಲಿ ಕೊಹ್ಲಿ ನಾಯಕನಾಗಿ ಆರು ದ್ವಿಶತಕಗಳನ್ನು ಗಳಿಸಿದ ಮೊದಲ ಬ್ಯಾಟ್ಸ್ಮನ್ ಆಗ್ತಾರೆ. ಆ ವರ್ಷ ಒಟ್ಟು ಎರಡು ಸಾವಿರದ ಎಂಟುನೂರ ಹದಿನೆಂಟು ಅಂತಾರಾಷ್ಟ್ರೀಯ ರನ್ಗಳನ್ನು ಗಳಿಸ್ತಾರೆ. ಇದು ಆ ವರ್ಷದಲ್ಲಿ ಭಾರತೀಯರಿಂದ ಮೂರನೇ ಅತ್ಯಧಿಕ ಮತ್ತು ಭಾರತೀಯ ಆಟಗಾರರಿಂದ ಇದುವರೆಗಿನ ಅತ್ಯಧಿಕ ರನ್ ಆಗಿದೆ. ಆಗಸ್ಟ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಹ್ಲಿ ಐಸಿಸಿ ಟೆಸ್ಟ್ ಶ್ರೇಯಾಂಕದಲ್ಲಿ ನಂಬರ್ ಒನ್ ಸ್ಥಾನವನ್ನು ಪಡೆದುಕೊಳ್ತಾರೆ. ಇದರೊಂದಿಗೆ ಈ ಮೈಲಿಗಲ್ಲು ತಲುಪಿದ ಏಳನೇ ಭಾರತೀಯ ಬ್ಯಾಟ್ಸ್ಮನ್ ಎಂಬ ಹೆಗ್ಗಳಿಕೆ ಪಡೆದುಕೊಳ್ತಾರೆ. ಅಕ್ಟೋಬರ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಹ್ಲಿ ಏಕದಿನ ಪಂದ್ಯಗಳಲ್ಲಿ ಸತತ ಮೂರು ಶತಕಗಳನ್ನು ಬಾರಿಸಿದ ಮೊದಲ ಭಾರತೀಯ, ಮೊದಲ ನಾಯಕ ಮತ್ತು ಒಟ್ಟಾರೆಯಾಗಿ ಹತ್ತನೇ ಆಟಗಾರರಾಗ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಜಿಂಬಾಬ್ವೆಯಲ್ಲಿ ನಡೆದ ತ್ರಿಕೋನ ಸರಣಿಗೆ ರೈನಾ ಅವರನ್ನ ನಾಯಕನನ್ನಾಗಿ ನೇಮಿಸಲಾಗುತ್ತೆ ಮತ್ತು ಕೊಹ್ಲಿ ಅವರನ್ನ ಉಪನಾಯಕನನ್ನಾಗಿ ಮಾಡಲಾಗುತ್ತೆ. ಈ ಅವಧಿಯಲ್ಲಿ ಕೊಹ್ಲಿ ಸಾವಿರ ಏಕದಿನ ರನ್ಗಳನ್ನು ತಲುಪಿದ ಅತ್ಯಂತ ವೇಗದ ಭಾರತೀಯ ಬ್ಯಾಟ್ಸ್ಮನ್ ಅಂತ ಗುರುತಿಸಲಾಗುತ್ತೆ. ಆಸ್ಟ್ರೇಲಿಯಾದಲ್ಲಿ ಕೊಹ್ಲಿಯ ಅತ್ಯುತ್ತಮ ಪ್ರದರ್ಶನದಿಂದಾಗಿ ಎರಡು ಸಾವಿರದ ಹನ್ನೆರಡರ ಏಷ್ಯಾ ಕಪ್ಗೆ ಉಪನಾಯಕನನ್ನಾಗಿ ನೇಮಿಸಲಾಗುತ್ತೆ. ಎರಡ್ ಸಾವಿರದ ಹದಿಮೂರರ ವೆಸ್ಟ್ ಇಂಡೀಸ್ ತ್ರಿಕೋನ ಸರಣಿ ವಿಜೇತ ತಂಡಕ್ಕೆ ಕೊಹ್ಲಿ ನಾಯಕತ್ವವನ್ನು ವಹಿಸಿಕೊಳ್ತಾರೆ. ಪಂದ್ಯದ ಸಮಯದಲ್ಲಿ ಧೋನಿ ಗಾಯಗೊಂಡ ನಂತರ ಕೊಹ್ಲಿ ಜಿಂಬಾಬ್ವೆಯಲ್ಲಿ ನಡೆಯುತ್ತಿದ್ದಂತಹ ಏಕದಿನ ಪಂದ್ಯಗಳ ಪ್ರವಾಸಕ್ಕೂ ನಾಯಕತ್ವವನ್ನು ವಹಿಸಿಕೊಳ್ತಾರೆ. ಇದರಲ್ಲಿ ಭಾರತ ಐದಕ್ಕೆ ಐದು ಪಂದ್ಯಗಳನ್ನು ಗೆದ್ದು ಜಯಭೇರಿ ಗಳಿಸುತ್ತೆ. ಇದು ವಿದೇಶಿ ಏಕದಿನ ಸರಣಿಯಲ್ಲಿ ಕೊಹ್ಲಿಯ ಮೊದಲ ಗೆಲುವಾಗಿತ್ತು. ಎರಡ್ ಸಾವಿರದ ಹದಿನಾಲ್ಕರ ಐಸಿಸಿ ವಿಶ್ವ ಟಿ ಟ್ವೆಂಟಿ ಸ್ಪರ್ಧೆಗೆ ಕೊಹ್ಲಿಯನ್ನ ಉಪನಾಯಕನನ್ನಾಗಿ ನೇಮಿಸಲಾಗುತ್ತೆ. ಈ ಪಂದ್ಯಾವಳಿಯಲ್ಲಿ ಮುನ್ನೂರ ಹತ್ತೊಂಬತ್ತು ರನ್ ಗಳಿಸುವ ಮೂಲಕ Kohli man of the match ಪ್ರಶಸ್ತಿಯನ್ನು ಪಡೆದುಕೊಳ್ತಾರೆ. ಶ್ರೀಲಂಕಾ ವಿರುದ್ಧದ ಐದು ಪಂದ್ಯಗಳ ಏಕದಿನ ಸರಣಿಯಲ್ಲಿ ಕೊಹ್ಲಿ ಭಾರತವನ್ನು ಮುನ್ನಡೆಸ್ತಾರೆ. ಇದರಲ್ಲಿ ಭಾರತ ಐದಕ್ಕೆ ಐದು ಪಂದ್ಯಗಳನ್ನು ಗೆದ್ದುಕೊಳ್ಳುತ್ತೆ. ಕೊಹ್ಲಿಯ ನಾಯಕತ್ವದಲ್ಲಿ ಇದು ಎರಡನೇ ವೈಟ್ ವಾಶ್ ಆಗಿತ್ತು. ಆಸ್ಟ್ರೇಲಿಯಾ ಪ್ರವಾಸದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಕೊಹ್ಲಿ ಭಾರತವನ್ನು ಮುನ್ನಡೆಸ್ತಾರೆ. ಮೊದಲ ಇನ್ನಿಂಗ್ಸ್ನಲ್ಲಿ ನೂರ ಹದಿನೈದು ರನ್ ಗಳಿಸ್ತಾರೆ. ಆ ಮೂಲಕ ತಮ್ಮ ಟೆಸ್ಟ್ ನಾಯಕತ್ವದ ಚೊಚ್ಚಲ ಪಂದ್ಯದಲ್ಲಿ ಶತಕ ಗಳಿಸಿದ ನಾಲ್ಕನೇ ಭಾರತೀಯರಾಗ್ತಾರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೇ ಪಂದ್ಯದ ಕೊನೆಯಲ್ಲಿ ಧೋನಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಿಸಿದ ಬೆನ್ನಲ್ಲೇ ಸಿಡ್ನಿಯಲ್ಲಿ ನಡೆದ ನಾಲ್ಕನೇ ಟೆಸ್ಟಿಗೆ ಮುಂಚಿತವಾಗಿ ಕೊಹ್ಲಿಯನ್ನೇ ಪೂರ್ಣಾವಧಿಯ ಟೆಸ್ಟ್ ನಾಯಕರನ್ನಾಗಿ ನೇಮಿಸಲಾಗುತ್ತೆ. ಸಿಡ್ನಿಯಲ್ಲಿ ಕೊಹ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ ನೂರ ನಲವತ್ತೇಳು ರನ್ ಗಳಿಸ್ತಾರೆ ಮತ್ತು ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ಟೆಸ್ಟ್ ನಾಯಕನಾಗಿ ತಮ್ಮ ಮೊದಲ ಮೂರು ಇನ್ನಿಂಗ್ಸ್ಗಳಲ್ಲಿ ಮುನ್ನೂರು ರನ್ ಗಳಿಸಿದ ಮೊದಲ ಬ್ಯಾಟ್ಸ್ಮನ್ ಎನಿಸಿಕೊಳ್ತಾರೆ. ಕೊಹ್ಲಿ ಎರಡ್ ಸಾವಿರದ ಹದಿನಾರರ ವಿಶ್ವ ಟಿ ಟ್ವೆಂಟಿಗಾಗಿ tournament of the tournament captain ಎಂದು ಹೆಸರನ್ನು ಪಡೆದುಕೊಳ್ತಾರೆ. ಎರಡ್ ಸಾವಿರದ ಹದಿನೇಳರ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಕೊಹ್ಲಿ ಭಾರತ ತಂಡದ ನಾಯಕತ್ವವನ್ನು ವಹಿಸಿಕೊಳ್ತಾರೆ. ಭಾರತ ಫೈನಲ್ ಪ್ರವೇಶಿಸುತ್ತೆ, ಆದರೆ ಪಾಕಿಸ್ತಾನದ ವಿರುದ್ಧ ಸೋತು ಬಿಡುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಕ್ರಿಕೆಟ್ ವಿಶ್ವಕಪ್ನಲ್ಲೂ ಕೊಹ್ಲಿ ನಾಯಕತ್ವವನ್ನು ವಹಿಸಿಕೊಳ್ತಾರೆ. ಅಲ್ಲಿ ನ್ಯೂಜಿಲ್ಯಾಂಡ್ ವಿರುದ್ಧದ ಸೆಮಿಫೈನಲ್ ಪಂದ್ಯದಲ್ಲಿ ಸೋತ ನಂತರ ಭಾರತ ಫೈನಲ್ ತಲುಪಲು ವಿಫಲವಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತದ ನ್ಯೂಜಿಲ್ಯಾಂಡ್ ಪ್ರವಾಸವು ಕೊಹ್ಲಿ ನಾಯಕತ್ವದಲ್ಲಿ ಭಾರತದ ಮೊದಲ ವೈಟ್ ವಾಶ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದರ ಐಸಿಸಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ಭಾರತ ತಂಡ ನ್ಯೂಜಿಲ್ಯಾಂಡ್ ವಿರುದ್ಧ ಸೋಲು ಕಾಣುತ್ತೆ. ಇದು ಐಸಿಸಿ ಟೂರ್ನಮೆಂಟ್ನ ನಾಕೌಟ್ ಮತ್ತು ಫೈನಲ್ನಲ್ಲಿ ಕೊಹ್ಲಿ ನಾಯಕನಾಗಿ ಮೂರನೇ ಸೋಲಾಗಿತ್ತು. ಕೊಹ್ಲಿ ನಾಯಕತ್ವದಲ್ಲಿ ಭಾರತ ಎರಡ್ ಸಾವಿರದ ಇಪ್ಪತ್ತೊಂದರ ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಸೆಮಿಫೈನಲ್ಗೆ ತಲುಪಲು ವಿಫಲವಾಗುತ್ತೆ. ಕೊಹ್ಲಿ ಐಪಿಎಲ್ನಲ್ಲಿ ಎಂಟು ಆವೃತ್ತಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕತ್ವವನ್ನು ವಹಿಸ್ತಾರೆ. ಆದರೆ ಟ್ರೋಫಿ ಗೆಲ್ಲುವಲ್ಲಿ ವಿಫಲರಾಗ್ತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದು ಐಪಿಎಲ್ ಹದಿನೆಂಟನೇ ಆವೃತ್ತಿಯಲ್ಲಿ ವಿರಾಟನ ಕನಸು ಸಾಕಾರಗೊಳ್ಳುತ್ತೆ. ಅದೆಷ್ಟೋ ಲಕ್ಷಾಂತರ ಅಭಿಮಾನಿಗಳ ಆಸೆಯನ್ನು ಪೂರೈಸಿ ಸಾರ್ಥಕತೆಯನ್ನ ಮೆರೆದರು ವಿರಾಟ್. ಇನ್ನು ಅವರ ವೈವಾಹಿಕ ಜೀವನವನ್ನು ಗಮನಿಸಿದಾಗ ಎರಡ್ ಸಾವಿರದ ಹದಿಮೂರರಲ್ಲಿ ಬಾಲಿವುಡ್ ನಟಿ ಅನುಷ್ಕಾ ಶರ್ಮಾ ಅವರೊಂದಿಗೆ ಡೇಟಿಂಗ್ ಮಾಡಲು ಪ್ರಾರಂಭಿಸ್ತಾರೆ. ಈ ಓಡಾಟದಲ್ಲೇ ಜೋಡಿಗಳಿಬ್ಬರು ವಿರುಷ್ಕಾ ಎಂಬ ಅಡ್ಡ ಹೆಸರನ್ನು ಪಡೆದುಕೊಳ್ತಾರೆ. ವಿರಾಟ್ ಮತ್ತು ಅನುಷ್ಕಾ ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಹದಿನೇಳರಂದು ಇಟಲಿಯ ಫ್ಲಾರೆನ್ಸ್ನಲ್ಲಿ ತರಾತುರಿಯಲ್ಲಿ ವಿವಾಹ ಕೂಡ ಆಗ್ತಾರೆ. ಇದೀಗ ವಾಮಿಕಾ ಎಂಬ ಮಗಳಿದ್ದಾಳೆ. ಕ್ರಿಕೆಟ್ ಮೈದಾನವನ್ನ ಮೀರಿ ವಿರಾಟ್ ಕೊಹ್ಲಿ ತಮ್ಮ ಲೋಕೋಪಕಾರಿ ಕೆಲಸದಲ್ಲಿಯೂ ಆಸಕ್ತಿ ಹೊಂದಿದ್ದಾರೆ. ಕೊಹ್ಲಿ ಫಿಟ್ನೆಸ್ ಮತ್ತು ಯೋಗವನ್ನು ಉತ್ತೇಜಿಸುವುದು, ದೀನದಲಿತ ಮಕ್ಕಳಿಗೆ ಬೆಂಬಲ ನೀಡುವುದು ಮತ್ತು ವಿಪತ್ತು ಪರಿಹಾರಕ್ಕಾಗಿ ಉದಾರವಾಗಿ ಕೊಡುಗೆ ನೀಡುವುದರಲ್ಲಿ ಎತ್ತಿದ ಕೈ. ಅವರೇ ನುಡಿಯುವಂತೆ positive is the best medicine for inner healing ಎಂಬುದೇ ಇಡೀ ಜಗತ್ತಿಗೆ ಅವರು ನೀಡಿದ ಸಂದೇಶ. ಅಂತೂ ದೆಹಲಿಯಲ್ಲಿ ಜನಿಸಿದ್ರೂ ಮನೆ ಮಗನಾಗಿದ್ದು ಮಾತ್ರ ಕರುನಾಡಿಗೆ. ಇದಿಷ್ಟು ವಿರಾಟ್ ಕೊಹ್ಲಿ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.